ಪಾಕ್ನ ಮತ್ತೊಂದು ಸುಳ್ಳು ಬಯಲು ಮಾಡಿದೆ ಭಾರತ. ಸುಖೋಯ್ ಹೊಡೆದುರುಳಿಸಿದ್ದೀವಿ, ಪೈಲಟ್ ಅನ್ನ ಬಂಧಿಸಿದ್ದೀವಿ ಅಂತ ಪಾಕ್ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿತ್ತು. ಸುಖೋಯ್ ಫೈಟರ್ ಜೆಟ್ ಮೇಲೆ ದಾಳಿಯಾಗಿಲ್ಲ, ಸುಖೋಯ್ ಎಸ್ ಯು ಥರ್ಟಿ ಹೊಡೆದು ಉರುಳಿಸಿಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಫೋಟೋ ಬಳಸಿ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಹಾರಾಷ್ಟ್ರದಲ್ಲಿ ಪತನವಾಗಿತ್ತು ಸುಖೋಯ್. ಸುಖೋಯ್ ಫೋಟೋ ಬಳಸಿಕೊಂಡು ಸುಳ್ಳು ಸುದ್ದಿ ಹಬ್ಬಿಸಲಾಗಿತ್ತು. ಪಾಕಿಸ್ತಾನ ಭಾರತದ ವಿರುದ್ಧ ದಾಳಿ ಮಾಡ್ತಾ ಇದ್ದಾಗ ಭಾರತ ಪ್ರತಿದಾಳಿ ಮಾಡಿ ಪ್ರತ್ಯುತ್ತರ ಕೊಡ್ತಾ ಇದೆ. ಇನ್ನು ಬೇರೆ ದಾರಿ ಇಲ್ಲದೆ ಪಾಕಿಸ್ತಾನ ತನ್ನ ಸುಳ್ಳು ಸುದ್ದಿಯನ್ನ ಹಬ್ಬಿಸೋದಕ್ಕೆ ಶುರು ಮಾಡಿದೆ. ಎಸ್, ಎಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಕಾಶ್ಮೀರದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ನಿನ್ನೆ ರಾತ್ರಿಯಿಂದಲೂ ಆಗ್ತಾ ಇರುವ ಆಪರೇಷನ್ಸ್ಗಳ ಲೈವ್ ಅನ್ನ ಅಲ್ಲಿಂದಲೇ ನಿಂತು ಕೊಡ್ತಾ ಇದ್ದಾರೆ ಮಂಜು. ಮಂಜು, ಈಗ ಸದ್ಯದ ಪರಿಸ್ಥಿತಿ ಹೇಗಿದೆ? ಜಮ್ಮುವನ್ನ ಟಾರ್ಗೆಟ್ ಮಾಡಿಕೊಂಡು ಪ್ರಮುಖವಾಗಿ ಪಾಕಿಸ್ತಾನದ ಮಿಸೈಲ್ಗಳನ್ನ, ಡ್ರೋನ್ಗಳನ್ನ ಹಾಗೂ ಶೆಲ್ ದಾಳಿಗಳನ್ನ ಮಾಡಲಾಯಿತು. ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ?
ಜಮ್ಮುವಲ್ಲಿ ಪೂರ್ತಿಯಾಗಿ ನಿಯಂತ್ರಣಕ್ಕೆ ಬಂದ್ ಬಂದಿದೆ ಅನ್ನುವಂಥದ್ದು. ಅಂದರೆ ಇವತ್ತು ಈ ತನಕವೂ ಕೂಡ ಯಾವುದೋ ಅಂತಹ ದಾಳಿ ಆಗಿಲ್ಲ. ಆದರೆ ನಿನ್ನೆ ಮಾಡಿರುವಂಥ ಅತಿರೇಕಗಳು, ಪಾಕಿಸ್ತಾನದ ಅತಿರೇಕಗಳನ್ನು ನಾವು ಅದನ್ನು ಮ ಅಲ್ಲಿನ ಜನರು ಕೂಡ ಮರೆಯಲ್ಲ, ಇಡೀ ಭಾರತೀಯರು ಕೂಡ ಮರೆಯೋದಿಲ್ಲ. ತನ್ನನ್ನು ತಾನು ನಾನಿದ್ದೇನೆ ಅನ್ನುವಂಥದ್ದು ವಿನಾಕಾರಣ ಹೆಜ್ಜೆ ಇಟ್ಟು ಬಂದಂಥ ಪಾಕಿಸ್ತಾನ ನಿನ್ನೆ ದೊಡ್ಡದೊಂದು ಅವಘಡಕ್ಕೆ ಕಾರಣ ಆಯಿತು. ಆದರೆ ನಮ್ಮ ಭಾರತೀಯ ಸೇನೆ ಕೊಟ್ಟಂಥ ಉತ್ತರ, ಮರು ಉತ್ತರ, ಪ್ರತ್ಯುತ್ತರ ಅದಕ್ಕೆ ತಡ್ಕೊಳ್ಳಿಕ್ಕೆ ಆಗಲ್ಲ. ಯಾಕಂದರೆ ಅವು ಗ್ರೌಂಡ್ ರೀಚ್ ಆಗುವಷ್ಟೊತ್ತಿಗೆ ಎಲ್ಲವೂ ಕೂಡ ವಾಯುವಲ್ಲೇ, ಅಂದರೆ ಆಕಾಶದಲ್ಲೇ ಅವು ನಿಷ್ಕ್ರಿಯಗೊಂಡಿದ್ದು ನಮ್ಮ ಹಲವು ಏನು ಹಲವರ ಪ್ರಾಣ ಉಳಿಸಿದೆ ಅಂತಲೇ ನಾವು ಹೇಳ್ಬೋದು. ಇಲ್ಲ ಅಂದರೆ ಅವೇನಾದರೂ ಲ್ಯಾಂಡ್ ಆಗಿದ್ದಿದ್ರೆ ಅದರ ದುರಂತ ಲೆಕ್ಕ ಹಾಕ್ಲಿಕ್ಕೂ ಕೂಡ ಆಗ್ತಿರ್ಲಿಲ್ಲ ಅನ್ನುವಂಥದ್ದು. ಎಸ್ ಫೋರ್ ನಮ್ಮನ್ನು ಎಲ್ಲರನ್ನೂ ಕೂಡ ಕಾಪಾಡಿದೆ ಅನ್ನುವಂಥದ್ದೇ ಈಗ ಇರುವಂಥದ್ದು. ಆ ರೆಡಾರ್ ಸಿಸ್ಟಮು, ಆ ರೆಡಾರ್ ಡೂಮುಗಳು ನಮ್ಮನ್ನು ಕಾಪಾಡಿರುವಂಥದ್ದು ಅನ್ನುವಂಥದ್ದು. ಸೊ ಇಂಥ ಒಂದು ಸಿಚುಯೇಷನ್ನಿಂದ ಬಂದು ತಿರುಗ ಅಷ್ಟಾದ ಬಳಿಕ, ಬೆಳಿಗ್ಗೆ ಅಷ್ಟಾದ ಬಳಿಕವೂ ಕೂಡ ಮತ್ತೆ ಶುರುವಾಯಿತು ರಾತ್ರಿಗೆ ಪೂರ್ತಿಯಾಗಿ. ರಾತ್ರಿ ಹೆಚ್ಚು ಕಡಿಮೆ ಹನ್ನೊಂದು ಹನ್ನೊಂದುವರೆಯಿಂದ ಶುರುವಾದಂತಹ ಒಂದು ಏನು ಡ್ರೋನ್ ದಾಳಿಯ ದಾಳಿ ಹೆಚ್ಚು ಕಡಿಮೆ ನಾವಿದ್ದ ಜಾಗದಲ್ಲಿ, ಅಂದರೆ ಸುಂದರ್ಬನ್ ಆ ಪ್ರದೇಶದಲ್ಲಿ ನಲವತ್ತೈದಕ್ಕೂ ಹೆಚ್ಚು ನಾವು ಏನು ಡ್ರೋನ್ಗಳನ್ನು ಹೊಡೆದುಳಿಸುವಂಥದ್ದು, ಕೆಳಕ್ಕೆ ಬಿದ್ದಂಥದ್ದನ್ನು ನಾವು ನೋಡಿದ್ದೇವೆ, ಆ ಶಬ್ದವನ್ನು ಕೇಳಿದ್ದೇವೆ. ಹೆಚ್ಚು ಕಡಿಮೆ ನಾಲ್ಕೂವರೆ ತನಕವೂ ಕೂಡ ಇದರ ಒಂದು ಶಬ್ದಗಳನ್ನ ಕೇಳ್ತಾನೆ ಇದ್ವಿ. ಎಲ್ಲರೂ ಕೂಡ ಆತಂಕದಲ್ಲೇ ಇದ್ವಿ. ಎದ್ದು ಕೂತು ಯಾರೂ ಕೂಡ ನಿದ್ರೆನೇ ಮಾಡಿಲ್ಲ. ಈವನ್ ಅಲ್ಲಿ ನಮಗೆ ಶೆಲ್ಟರ್ ಕೊಟ್ಟವರು ಕೂಡ ನಿದ್ರೆ ಮಾಡಿಲ್ಲ, ನಾವು ಕೂಡ ಯಾರು ನಿದ್ರೆ ಮಾಡಲಿಲ್ಲ. ಅದ್ರ ಜೊತೆಗೆ ಏನು ಡ್ರೋನ್ಗಳ ಹಾರಾಟವನ್ನ ನಾವು ಕಣ್ಣಾರೆ ಕಂಡ್ವಿ. ಮತ್ತೆ ನಮ್ಮ suvarna news ವಾಹಿನಿಯ ವೀಕ್ಷಕರು ಕೂಡ ತೋರಿಸಿದ್ವಿ, ನಾವು ಇಂಥ ಕಡೆ ಇದ್ದೇವೆ, ಡ್ರೋನ್ಗಳು ನಮ್ಮ ಮುಂದೆನೇ ಹೋಗ್ತಾ ಇದ್ದಾವೆ ಇಂಥ ಈ ಪ್ರದೇಶದಲ್ಲಿ ಅನ್ನುವಂಥದ್ದನ್ನು ಕೂಡ ತೋರಿಸಿದ್ವಿ. ಅದಾದ ಬಳಿಕ ಇವತ್ತು ಬೆಳಗ್ಗೆಯಿಂದ ಅಂದ್ರೆ ನಿನ್ನೆ ಏನೆಲ್ಲ ನಡೆದಿತ್ತು ಆ ದುರಂತ ಸ್ಥಳಗಳಿಗೆ ಏನು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳು ಭೇಟಿ ನೀಡಿ ಪರಿಹಾರ ಕಾರ್ಯಗಳು ಏನು ಅಥವಾ ಏನಾಗಿದೆ ಅನ್ನುವಂಥದ್ದು, ಮುಂದೇನು ಮಾಡಬೇಕು ಅನ್ನುವಂಥದ್ದನ್ನ ಕೂಡ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಈ ಈಗಲೂ ಕೂಡ ಜಮ್ಮುವಿನಲ್ಲಿ ಇದ್ದಾರೆ ಅನ್ನುವಂಥದ್ದು. ಅವರು ಒಂದಷ್ಟು ಡೈರೆಕ್ಷನ್ ಅಂದ್ರೆ ಕೇಂದ್ರ ಸರ್ಕಾರ ಏನೇನು ಹೇಳಿದೆಯೋ ಅವೆಲ್ಲ ಡೈರೆಕ್ಷನ್ಗಳನ್ನು ಫಾಲೋ ಮಾಡುವಂಥ ಕೆಲಸ ಆಗ್ತಾ ಇದೆ. ಭಾವನಾ.
ರೈಟ್, ಜಮ್ಮುವಿನ ಮೇಲೆ ಎರಡು ಬಾರಿ ನಿರಂತರ ಅಟ್ಯಾಕ್ಗಳನ್ನು ಮಾಡಲಾಯಿತು. ಒಂದು ನಿನ್ನೆ ಮಧ್ಯರಾತ್ರಿ, ಅದಾದ ಮೇಲೆ ನಾಲ್ಕು ಇಪ್ಪತ್ತರ ಅರ್ಲಿ ಮಾರ್ನಿಂಗ್, ಬೆಳಗಿನ ಜಾವ ನಾಲ್ಕು ಇಪ್ಪತ್ತರ ಸಂದರ್ಭದಲ್ಲಿ ಕೂಡ ಅಟ್ಯಾಕ್ ಮಾಡಲಾಗಿತ್ತು. ಏರ್ಪೋರ್ಟ್ಗೆ ಹಾನಿ ಮಾಡೋ ಪ್ರಯತ್ನ ಪಡಲಾಗಿತ್ತು. ಹೆಚ್ಚಿನ ಭದ್ರತೆಯ ವಿಷಯದಲ್ಲಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ, ಅಲ್ಲಿನ ಸ್ಥಳೀಯರ ರಿಯಾಕ್ಷನ್ ಏನಿದೆ ಈ ಯುದ್ಧ ಸಂದರ್ಭದ ವಿಷಯವಾಗಿ?
ಆ ಭಾವನಾ, ನಾವು ಅಲ್ಲಿ ಇರುವ ತನಕ ಅಂದ್ರೆ ನಿನ್ನೆ ಹೆಚ್ಚು ಕಡಿಮೆ ಐದು ನಾಲ್ಕು ಮುಕ್ಕಾಲು ಐದು ಗಂಟೆವರೆಗೂ ಅಲ್ಲಿದ್ವಿ. ಜನರಲ್ಲಿ ಒಂದು ಈ ನಮ್ಮ ಇದರಲ್ಲಿ ಭಾಗದಲ್ಲಿ ಇಂಥದ್ದೊಂದು ನಡೀತಾ ಇದೆ ಅನ್ನುವಂಥದ್ದು ಗೊತ್ತಿತ್ತು. ಆದರೆ ಅಲ್ಲಿನ ಆತಂಕ ನಮಗೂ ಇದೆ ಅಂತ ಹೇಳ್ತಾ ಇದ್ರು. ಗಡಿ ಗ್ರಾಮಗಳಿಗೆಲ್ಲವೂ ಕೂಡ ನಾವು ಹೋಗಿ ಬಂದ್ವಿ, ಅಲ್ಲೂ ಕೂಡ ಹೇಳ್ತಾ ಇದ್ದಿದ್ದು ನಮ್ಗೆ ಆತಂಕ ಇದೆ, ಆದ್ರೆ ನಮ್ಮ ಸೇನೆ ನಮ್ಮ ಜೊತೆಗಿದೆ, ಅದ್ರ ಬಗ್ಗೆ ನಮ್ಗೆ ಯಾವುದು ಎರಡು ಮಾತಿಲ್ಲ, ನಮಗೆ ಧೈರ್ಯ ಇದೆ, ನಮ್ಮ ಸೇನೆ ಎಲ್ಲವನ್ನು ಕೂಡ ನಮಗೆ ಆ ಒಂದು ಇದನ್ನು ಕೊಡುತ್ತೆ ಅನ್ನುವಂಥದ್ದು. ಸೊ ಅಂತ ಧೈರ್ಯದಲ್ಲಿದ್ರು. ಅದು ಯಾವಾಗ ಜಮ್ಮು ಅಲ್ಲಿ ಆ ಘಟನೆ ನಡೀತೋ ಒಂದು ರೀತಿಯಲ್ಲಿ ಜಮ್ಮು ಅಲ್ಲೂ ಕೂಡ ಜಮ್ಮು ಅಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ರು ಈ ಈ ಈ ಭಾಗದಲ್ಲಿ ಏನೂ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು. ಯಾಕಂದ್ರೆ ಎಲ್ಲನೂ ಕೂಡ ಅಲ್ಲಿ ಗಡಿ ಗ್ರಾಮಗಳಲ್ಲೇ ನಡೀತಾ ಇತ್ತು. ಮೊದಲು ತುತ್ತಾಗುವಂಥದ್ದು ಗಡಿ ಗ್ರಾಮಗಳಲ್ಲೇ, ಅದನ್ನು ದಾಟಿ ಜಮ್ಮು ಬರೋದು ಬರೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ರು. ಆದ್ರೆ ಪಾಕಿಸ್ತಾನದವ್ರು ಮಾಡಿದ ಎಡವಟ್ಟಿಂದಾಗಿ ಜಮ್ಮು ಅಲ್ಲಿ ಅಲ್ಲಿ ಅಟ್ಯಾಕ್ ಮಾಡಿದ್ದಾಗಿರ್ಬೋದು, ಅವರಿಗೆ ಅವಾಗ ಶುರುವಾಯಿತು ಆತಂಕ ಏನು ಅಂತ. ಬಟ್ ಅದು ಯಾವಾಗ ಲ್ಯಾಂಡ್ ಆಗ್ಲಿಲ್ವೋ, ಅದನ್ನು ನಾವು ನಿಷ್ಕ್ರಿಯಗೊಳಿಸಿದವೋ ಅದಕ್ಕೆ ಖುಷಿನೂ ಕೂಡ ಇದೆ. ಆದರೆ ಮುಂದೆ ಏನಾಗುತ್ತಪ್ಪ ಅನ್ನುವಂಥ ಆತಂಕವೂ ಕೂಡ ಇರುವಂಥದ್ದು. ಭಾವನಾ.
ರೈಟ್ ಮಂಜು, ಗಡಿಯಾದ್ಯಂತ ಕಾಶ್ಮೀರದ ಕಣಿವೆಯಾದ್ಯಂತ ನಿನ್ನೆ ಬ್ಲ್ಯಾಕ್ಔಟ್ ಮಾಡಲಾಗಿತ್ತು. ಜನರಿಗೆ ಸಂದೇಶ ರವಾನೆ ಮಾಡಲಾಯಿತು, ಎಲ್ಲರೂ ಅವರವರ ಮನೆ ಸೇರ್ಕೊಳ್ಳಿ, ಆದಷ್ಟು ಬೇಗ ಹೊರಗಡೆ ಯಾರು ಓಡಾಡಬೇಡಿ ಅಂತ. ಸದ್ಯದ ಪರಿಸ್ಥಿತಿಯಲ್ಲಿ ಅಟ್ಯಾಕ್ ಮತ್ತೆ ಮುಂದುವರಿಯೋ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆ ಯಾವ ರೀತಿ ಪ್ರತ್ಯುತ್ತರ ಕೊಡ್ತಾ ಇದೆ, ಯಾವ ಯಾವ ಭಾಗಗಳಲ್ಲಿ ಈಗ ಪ್ರೆಸೆಂಟ್ಲಿ ಆಕ್ಟಿವ್ ಆಗಿದೆ ಪಾಕಿಸ್ತಾನದ ದಾಳಿ?
ಭಾವನಾ, ನಾವು ರಚೋರಿಯಿಂದ ಈಗ ಶ್ರೀನಗರದ ಭಾಗಕ್ಕೆ ಬರ್ತಾ ಇದ್ದೇನೆ. ರಚೋರಿ ಡಿಸ್ಟಿಕ್ ಅಲ್ಲಂತೂ ಪೂರ್ತಿಯಾಗಿ ಅಲರ್ಟ್ ಇರುವಂತದ್ದು. ಅಲ್ಲೆಲ್ಲವೂ ಕೂಡ ನಾವು ಬರುವಂತ ಸಂದರ್ಭಗಳಲ್ಲೂ ಕೂಡ ಸೈರನ್ ಮೊಳಗ್ತಾನೆ ಇತ್ತು, ಎಚ್ಚರಿಕೆ ಗಂಟೆ ಮೊಳಗ್ತಾನೆ ಇತ್ತು, ಯಾವಾಗ ಬೇಕಾದರೂ ಆಗಬಹುದು ಅನ್ನುವಂಥದ್ದು ದಾಳಿ. ಅದರಲ್ಲೂ ಕೂಡ ಹೇಳ್ತಾ ಇದ್ರು ಸ್ವಲ್ಪ ಮಧ್ಯಾಹ್ನದ ಬಳಿಕ ಎರಡು ಗಂಟೆ ಬಳಿಕ ಆಗಬಹುದು ಅನ್ನುವಂಥದ್ದು. ನಮಗೂ ಕೂಡ ಹೇಳಿದ್ರು, ನೀವು ಇಲ್ಲಿಂದ ಬೇಗ ಖಾಲಿ ಮಾಡಿ, ನಿಮ್ಗೆ ಇಲ್ಲಿ ಉಳ್ಕೊಳ್ಳಿಕ್ಕೂ ಕೂಡ ಏನೂ ಇಲ್ಲ. ಯಾಕಂದ್ರೆ ಇಡೀ ರಚೋರಿ ಬಂದಾಗಿತ್ತು, ಯಾರಿಗೂ ಕೂಡ ಈವನ್ ತಿಂಡಿ ಊಟ ಸಿಗೋದು ಕೂಡ ಕಷ್ಟ ಅಲ್ಲಿ, ಆ ರೀತಿಯಾಗಿರುವಂತ. ಇನ್ನು ಒಂದೆರಡು ದಿನ ಕಳೆದ್ರೆ ಲೋಕಲೈಟ್ಸ್ಗೂ ಕೂಡ ಸಮಸ್ಯೆ ಆಗುತ್ತೆ ಅನ್ನುವಂತಹ ಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಆ ಯಾಕಂದ್ರೆ ಎಲ್ಲರೂ ಕೂಡ ಬಂದ್ ರೀತಿಯಲ್ಲೇ ಇರುವಂತದ್ದು. ಒಂದ್ ರೀತಿ ಅಲ್ಲಿ ಬಂದಂತ ಪ್ರವಾಸಿಗರು ಅಥವಾ ಯಾರಾದ್ರೂ ಬಂದಿದ್ರೆ ಅವ್ರನ್ನ ಬೀಳ್ಕೊಡ್ಲಿಕ್ಕೆ ಮಾತ್ರ ಅಲ್ಲಿ ಏನೋ ಟ್ಯಾಕ್ಸಿಗಳು ಅವು ಇವು ಸಿಗ್ತವೆ ಹೊರತು ಉಳಿದಂತೆ ಎಲ್ಲಾ ಕಾರ್ಯಚಟುವಟಿಕೆಗಳು ಬಂದು. ಅಲ್ಲಿಂದ ನಾವು ಈಗ ಸೋಫಿಯಾನ್ ಕಡೆ ಬಂದಿದ್ವಿ, ಇಲ್ಲಿಂದ ಮುಂದಕ್ಕೆ ಶ್ರೀನಗರ ಹೋಗ್ತೀವಿ. ಇಲ್ಲಿ ಅಲ್ಲಿಯ ತನಕ ಅಂದ್ರೆ ಪೂಂಚ್ ಬಾರ್ಡರ್ವರೆಗೂ ಕೂಡ ಅಲರ್ಟ್ ಅಲ್ಲೇ ಇದೆ ಸೇನೆ. ಅದರ ಜೊತೆ ಜೊತೆಗೆ ಅಲ್ಲಿ ಬಂದಂಥವರು, ಆ ಪಹಾಡಿಗಳಲ್ಲಿ ಇರುವಂಥವರು ಕೂಡ ನಮ್ಮ suvarna news ವಾಹಿನಿಯ ಜೊತೆ ಮಾತನಾಡ್ತಾ ಇದ್ರು. ನಾವೆಲ್ಲವೂ ಕೂಡ ಅಂದ್ರೆ ರಚೌರಿಯ ಭಾಗದಲ್ಲಿ ಇದ್ದಂಥವರೆಲ್ಲ ಆತಂಕ ಜಾಸ್ತಿ. ಕಳೆದ ರಾತ್ರಿಯ ಏನು ನೆನಪುಗಳನ್ನ ಅವ್ರು ಪದೇ ಪದೇ ನೆನಪು ಮಾಡ್ಕೊಳ್ತಾ ಇದ್ರು. ಯಾಕಂದ್ರೆ ಈ ಮಟ್ಟಕ್ಕೆ ದಾಳಿ, ನಾವು ದಾಳಿಗಳನ್ನ ನೋಡಿದ್ದೇವೆ, ಒಂದೆರಡು ಬಾರಿ ಐದಾರು ಬಾರಿ ನಾವು ನೋಡಿದ್ದೇವೆ. ಅಂದ್ರೆ ಒಂದು ಐದಾರು ಬಾರಿ ಸದ್ದು ಮಾಡಿರುವಂತದ್ದು ನೋಡಿದ್ದೇವೆ. ಅದನ್ನ ಹೊರತಾಗಿ ನಿನ್ನೆ ನಲವತ್ತು ನಲವತ್ತೈದು ಬಾರಿ ಯಾವಾಗಾಯ್ತು ಆ ಅದರಿಂದ ಬಹಳಷ್ಟು ಆತಂಕಗೊಂಡಿದ್ದಾರೆ. ನಿನ್ನೆಯ ಕೆಲವೊಂದು ಕಡೆ ಅಂದ್ರೆ ರಚೌರಿಯ ಮೂರು ಭಾಗದಲ್ಲಿ ಒಂದಷ್ಟು ಹಾನಿ ಆಗಿದೆ ಮನೆಗಳಿಗೆ ಅನ್ನುವಂಥ ಮಾಹಿತಿ ಇದೆ. ಅದು ಅದು ಇನ್ನೂ ಕೂಡ ಅಧಿಕೃತತೆಯನ್ನ ಪಡಿಬೇಕಾಗುತ್ತೆ. ಅಲ್ಲಿನ ಸಿಬ್ಬಂದಿ ಹೇಳೋ ಪ್ರಕಾರ ಒಂದು ಮೂರು ಕಡೆ ಆಗಿರಬಹುದು ಅಂತ ಹೇಳ್ತಾ ಇದ್ರೆ ಮನೆಗಳಿಗೆ ಹಾನಿ, ಉಳಿದಂತೆ ಇನ್ಯಾವೂ ಕೂಡ ಆಗಿಲ್ಲ. ಅಷ್ಟು ಕಡೆ ಅವರು ಡ್ರೋನ್ ಅನ್ನ ಹಾರಿಸಿದ್ರು ಕೂಡ ನಮ್ಮ ಇದರ ಮೇಲೆ ಆ ಅಲ್ಲಿ ಎಲ್ಲವೂ ಕೂಡ ನಿಷ್ಕ್ರಿಯಗೊಳಿಸಿದ್ದು ಮಾತ್ರ ನಮ್ಮ ಭಾರತೀಯ ಸೇನೆ ಅನ್ನುವಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಇಡೀ ರಚೌರಿ ಡಿಸ್ಟಿಕ್ಗೆ ಬಿ ಎಸ್ ಎಫ್ನ ಪ್ರಮುಖ ಸ್ಥಳಗಳು ಇರುವ ಕಾರಣಕ್ಕೋಸ್ಕರ ಪದೇ ಪದೇ ಪಾಕಿಸ್ತಾನ ಆ ಒಂದು ಸ್ಥಳಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು, ಅವರಿಗೆ ತೊಂದರೆ ಕೊಡಬೇಕು ಅನ್ನುವಂಥದ್ದು. ನಾವು ನೌಶಾರ ಭಾಗದಲ್ಲಿ ಕಳೆದ ರಾತ್ರಿ ಉಳ್ಕೊಂಡಿದ್ವಿ. ಸುಮಾರು ಅಲ್ಲಿಂದ ಒಂದು ಏಳುವರೆ ಎಂಟು ಕಿಲೋಮೀಟರ್ ಪಾಕಿಸ್ತಾನ್ ಬಾರ್ಡ್ರು. ಇಡೀ ಜನ ಪೂರ್ತಿಯಾಗಿ ರಾತ್ರಿಯಲ್ಲಿ ಲೈಟ್ ಆಫ್ ಮಾಡ್ಕೊಂಡೇ ಇದ್ರು. ಅದರ ಜೊತೆಗೆ ಏನು ಅಂತ ಅಂದ್ರೆ ಏನೇನು ಡೈರೆಕ್ಷನ್ ಬರುತ್ತೆ, ಈವನ್ ವೆಹಿಕಲ್ಸ್ ಕೂಡ ದಾರಿಯಲ್ಲಿ ಹೋಗುವಂಥ ವೆಹಿಕಲ್ಸ್ ಕೂಡ ಲೈಟ್ ಆಫ್ ಮಾಡ್ಕೊಂಡೇ ಹೋಗಿದ್ದು. ಓನ್ಲಿ ಬೆಳದಿಂಗಳು ಮಾತ್ರ ದಾರಿ ತೋರಿಸ್ತಾ ಇತ್ತೆ ಹೊರತು ಅಲ್ಲಿ ನಮಗೆಲ್ಲ ಉಳಿದಂತೆ ಎಲ್ಲವೂ ಕೂಡ ಲೈಟ್ ಬಂದ್ ಮಾಡ್ಕೊಂಡೇ ಬರಬೇಕಾದಂಥ ಸ್ಥಿತಿ. ಅದರ ಜೊತೆಗೆ ಎಲ್ಲರಿಗೂ ಕೂಡ ಇನ್ಸ್ಟ್ರಕ್ಷನ್ ಇದೆ ಅಲ್ಲಿ, ಯಾರು ಕೂಡ ನೀವು ಲೈಟೇ ಆನ್ ಮಾಡಂಗಿಲ್ಲ, ಇನ್ ಕೇಸ್ ಆ ಆ ಥರ ಮಾಡ್ಕೊಂಡಿದ್ರೆ ಅದು ತೊಂದರೆ ಆಗುತ್ತೆ. ಯಾಕಂದ್ರೆ ಹಾರುವಂತಹ ಏನು ಡ್ರೋನ್ ಇವುಗಳಿಗೆ ಸೆನ್ಸರ್ ಇರುತ್ತೆ, ಲೈಟ್ ಕಂಡು ಕೂಡ ತಕ್ಷಣನೇ ಅಲ್ಲೇ ಒಂದು ರೀತಿ ಸ್ಫೋಟಗೊಳ್ಳುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅದು ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ರು.
ರೈಟ್
ಇನ್ನ ಇವತ್ತು ಬೆಳಗ್ಗೆ ಕೂಡ ನಾವು ನೋಡ್ತಾ ಇದ್ವಿ, ಎಲ್ಲರೂ ಕೂಡ ಅಲ್ಲಿ ರಚೋರಿಯಿಂದ ಹೊರಗಡೆ ಬರುವಂತ ಕೆಲಸಗಳು ಆಗ್ತಾ ಇದೆ. ಯಾಕಂದ್ರೆ ಅವ್ರು ಬೇರೆ ಬೇರೆ ಈ ಶ್ರೀನಗರದ ಭಾಗಕ್ಕೆ ಬರುವಂತದ್ದು ಕೂಡ ನಾವು ನೋಡ್ತಾ ಇದ್ವಿ. ಇಡೀ ಫ್ಯಾಮಿಲಿಗಳೇ ಶಿಫ್ಟ್ ಆಗ್ತಾ ಇದ್ದದ್ದು ಕೂಡ ಅಲ್ಲಿ ನಾವು ನೋಡಿದ್ವಿ. ಭಾವನಾ.
ರೈಟ್ ಇದರ ಜೊತೆಗೆ S ಫೋರ್ ಹಂಡ್ರೆಡ್ ನ ಕಾರ್ಯಕ್ಷಮತೆ ಈ ಬಾರಿಯ ಮಿಸೈಲ್ಗಳ ದಾಳಿಯಲ್ಲಿ ಕಣ್ಣಿಗೆ ಕಾಣ್ತು ಮಂಜು. ಆದರೆ ಅದರ ಕಾರ್ಯಕ್ಷಮತೆಯ ಕುರಿತಾಗಿ ಹಲವು ರೀತಿಯ ನಿರೀಕ್ಷೆಗಳಿದ್ವು. ಆ ಎಲ್ಲ ನಿರೀಕ್ಷೆಗಳನ್ನ ಅದು ನಿಜ ಮಾಡಿದೆ. ಸೊ ನೀವು ಕಂಡಂತೆ ಭಾರತೀಯ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ನಿನ್ನೆ ಆಕ್ಟಿವ್ ಆಗಿ ಕೆಲಸ ಮಾಡಿದೆ ಅಂಡ್ ಯಾವ ರೀತಿ ಅದು ಪ್ರೊಟೆಕ್ಟ್ ಮಾಡಿದೆ?
ಭಾವನಾ, ನಾವು ಎಸ್ ಫೋರ್ ಅಂತ ಅಂದ ಕೂಡಲೇ ನಾವು ನೆನಪು ಮಾಡ್ಕೋಬೇಕಾಗಿರುವಂಥದ್ದು ಮಾಜಿ ರಕ್ಷಣಾ ಸಚಿವರನ್ನ ಮನೋಹರ್ ಪರಿಕ್ಕರ್ ಅವರನ್ನ. ಅವರ ಕಾಲದಲ್ಲಿ ಇದಕ್ಕೆ ಚಾಲನೆ ಸಿಕ್ಕಿದ್ದು, ಅದರಿಂದ ಮುಂದುವರೆದ ಭಾಗವಾಗಿ ಎಸ್ ಫೋರ್ ಅನ್ನ ನಾವು ಇಸ್ರೇಲ್ನ ಡೋಮ್ ಇದಕ್ಕೆ ತಂತ್ರಜ್ಞಾನಕ್ಕೆ ಹೋಲಿಸಬಹುದು. ಅದರಲ್ಲೂ ಕೂಡ ಇನ್ನು ಸಫಿಸ್ಟಿಕೇಟೆಡ್ ಅನ್ನುವಂಥದ್ದು. ಯಾಕಂದ್ರೆ ನಮಗೆ ಪಾಕಿಸ್ತಾನ ಅಥವಾ ನಮ್ಮ ಭಾರತೀಯರಿಗೆ ಇದು ಒಂದು ರೀತಿಯಲ್ಲಿ ಹೊಸ ಎಕ್ಸಸೈಸು. ನಾವು ಯಾರು ಕೂಡ ಇಂಥದ್ದನ್ನ ಇಲ್ಲಿವರೆಗೂ ಕೂಡ ಸಾಂಪ್ರದಾಯಿಕ ರೀತಿಯಲ್ಲಿ ಯುದ್ಧಗಳನ್ನು ಮಾಡಿದವರು, ಎಲ್ಲೋ ಒಂದು ಕಡೆ ಬ್ಲಾಸ್ಟ್ ಮಾಡುವಂಥದ್ದು, ಇನ್ಕ್ಲೂಡಿಂಗ್ ಪುಲ್ವಾಮಾ ಕೂಡ ಅಷ್ಟೇ, ಎಲ್ಲೋ ಒಂದು ಕಡೆ ಬ್ಲಾಸ್ಟ್ ಮಾಡಿದ್ದು ಆಗ್ತಾ ಇತ್ತು. ಆದರೆ ಈ ರೀತಿಯಾದ ಟೆಕ್ನಾಲಜಿ ವಾರನ್ನ ನಾವು ಈ ತನಕವೂ ಕೂಡ ಮಾಡಿರಲಿಲ್ಲ. ಆದರೆ ಈಗ ನಡೀತಾ ಇರುವಂಥದ್ದು ಡ್ರೋನ್ ಟೆಕ್ನಾಲಜಿ ಈ ವಾರಗಳು, ಅದನ್ನು ತಡೆಯುವಂಥದ್ದು ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಅದು ತಂತ್ರಜ್ಞಾನದಿಂದಲೇ ಉತ್ತರ ಕೊಡಬೇಕನ್ನುವಂಥದ್ದು. ಸೊ ಅಂತ ಒಂದು ರೀತಿಯಲ್ಲಿ ಸುದರ್ಶನ ಚಕ್ರ ಅಂತಾನೆ ಹೇಳ್ತಾರೆ. ಆ ರೀತಿಯಾಗಿ ಕೆಲಸ ಮಾಡಿದೆ ನಿನ್ನೆ ಇಡೀ ಏನು ಪಾಕಿಸ್ತಾನ್ ಆರಿಸಿದ, ಅಂದ್ರೆ ನಾವಿದ್ದಂಥ ನೌಶಾರ ಭಾಗದಲ್ಲಿ, ನೌಶಾರ ಒಂದು ಭಾಗದಲ್ಲಿ ನಲವತ್ತೈದು ನಲವತ್ತಾರು ಏನು ಗುಂಡು ಇದನ್ನು ಆರಿಸ್ತು, ಇಡೀ ಆ ಪ್ರದೇಶದಲ್ಲಿ ರಚೋರಿ ಇರ್ಬೋದು, ಪೂಂಚ್ ಇರ್ಬೋದು, ಈ ಭಾಗದಲ್ಲಿ ನೂರಕ್ಕೂ ಹೆಚ್ಚು ಬಾರಿ ಆ ಡ್ರೋನ್ಗಳ ಅಟ್ಯಾಕ್ ಆಗಿರುವಂಥದ್ದು. ಎಲ್ಲವನ್ನು ಕೂಡ ಆಕಾಶದಲ್ಲೇ ಅದು ನಿಷ್ಕ್ರಿಯಗೊಳಿಸಿದೆ ಅಂದರೆ ಲೆಕ್ಕ ಹಾಕಿ ಅಂಥ ಒಂದು ತಂತ್ರಜ್ಞಾನ ಇರುವ ಒಳಗೊಂಡಿರುವಂಥದ್ದು ಎಸ್ ಫೋರ್ ಟೆಕ್ನಾಲಜಿ. ಅದು ಪಾಕಿಸ್ತಾನದ ರೆಡಾರ್ಗಂತಲೇ ಎರಡನ್ನ ನಾವು ನೇಮಕ ಅಲ್ಲಿ ನಿಯೋಜನೆ ಮಾಡ್ಕೊಂಡಿದ್ದೀವಿ. ಎರಡು ನಮ್ಮನ್ನ ಕಾಯ್ತಾ ಇದ್ದಾವೆ. ಅದೇ ರೀತಿ ಚೀನಾ ಗಡಿಯಿಂದ ನಮಗೆ ಒಂದು ಕಾಯ್ತಾ ಇದೆ. ಸೊ ನಮ್ಮನ್ನ ಭಾರತೀಯ ಈಗ ಕಾಯ್ತಾ ಇರುವಂಥದ್ದು ಟೆಕ್ನಾಲಜಿ. ಈ ಹಿಂದೆ ಎಲ್ಲ ಹಿಮಾಲಯ ಕಾಯ್ತಾ ಇತ್ತು ನಮ್ಮನ್ನ ಅನ್ನೋದು, ಯಾಕಂದ್ರೆ ಸಾಂಪ್ರದಾಯಿಕ ಯುದ್ಧಗಳು ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಹೇಳ್ತಾ ಇದ್ವಿ.
ಓಕೆ,
ಈಗ ತಂತ್ರಜ್ಞಾನ ಕಾಯ್ತಾ ಇದೆ ಅನ್ನೋದನ್ನ ನಾವು ಈ ತನಕ ಕೂಡ ಬರೇ ಮಾತಲ್ಲಿ ಹೇಳ್ತಿದ್ವಿ, ನಾವು ಇಷ್ಟೊಂದು ಅಪ್ಡೇಟ್ ಆಗಿದ್ದೀವಿ ಅಂತ. ನಿನ್ನೆ ಅದರ ಪ್ರಯೋಗ ಆಗಿದೆ, ಯಶಸ್ವಿಯಾಗಿದೆ. ಎಲ್ಲರ ಭಾರತೀಯರು ಮೆಚ್ಚುವಂಥ ಕೆಲಸ ನಮ್ಮ ನಾವು ಅಭಿವೃದ್ಧಿ ತೆಗೆದುಕೊಂಡಂಥ ಎಸ್ ಫೋರ್ ಟೆಕ್ನಾಲಜಿ ಮಾಡಿದೆ ಅನ್ನುವಂಥದ್ದು ಇವತ್ತು ಎಲ್ಲರೂ ಕೂಡ ಪ್ರಶಂಸೆ ಮಾಡುವ ರೀತಿಯಲ್ಲಿ ಇರುವಂಥದ್ದು ಭಾವನಾ.
ಎಸ್, ಧನ್ಯವಾದ ಮಂಜು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.